ಎಲ್ಲರಿಗೂ ಶುಭೋದಯ. ಇಂದಿನ ಸಂಗತಕ್ಕೆ ಸ್ವಾಗತ. ಇಂದಿನ ವಿಷಯ ಬಸವಣ್ಣ ಎಂಬ ಸಾರ್ವಜನಿಕ ಸ್ವಗತ. ಇಂದು ಬಸವ ಜಯಂತಿಯ ವಿಶೇಷ. ಬಸವಣ್ಣನ ತಾತ್ವಿಕತೆಯಲ್ಲಿ ಹಲವು ಒಳಸುಳಿವುಗಳು ಇವೆ. ಬಸವಣ್ಣನಿಗಿಂತಲೂ ಹೆಚ್ಚು ಸಾರ್ವಜನಿಕವಾದ ವ್ಯಕ್ತಿಯನ್ನಾಗಲಿ ವ್ಯಕ್ತಿತ್ವವನ್ನಾಗಲಿ ಕಲ್ಪಿಸಿಕೊಳ್ಳುವುದು ಕಷ್ಟವೇ ಸರಿ. ಜನರನ್ನು ಬಿಟ್ಟು ಆತನಿಲ್ಲ, ಆತನನ್ನು ಬಿಟ್ಟು ಜನರಿಲ್ಲ. ನಮ್ಮ ಜನರು ಹೀಗೆ ಬಸವಣ್ಣನೊಳಗೆ ಒಳಸುಳಿವು ಒಳಗೊಂಡು ಅವರ ತತ್ವಗಳನ್ನು ತಮ್ಮಲ್ಲಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಹೀಗಾದಾಗ ಆತನ ಮಾತು ಮನಸ್ಸು ಕೂಡ ತನ್ನೆಲ್ಲ ಅರ್ಥಛಾಯೆಗಳಲ್ಲಿ ಸಾರ್ವಜನಿಕವಾಗದೆ ಗತ್ಯಂತರವೇ ಇಲ್ಲ. ಸಾರ್ವಜನಿಕತೆಗೆ ಒಂದು ಲೋಲುಪ ಗುಣ ಇದೆ. ಹೀಗಾಗಿ ಆ ಮಾತು ಕೂಡ ಈ ಲೋಲುಪತೆಯ ಲೇಪನದಿಂದ ಪಾರಾಗುವುದು ಕಷ್ಟ. ಇದರ ಸಾರ್ವಜನಿಕ ಪರಿಣಾಮಗಳನ್ನು ವಿವರಿಸಬೇಕಾದ ಅಗತ್ಯ ಇಲ್ಲ. ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ, ಕುಂದು ಹೆಚ್ಚು ನುಡಿವೆ ಎಂಬ ಮಾತು ಬಸವಣ್ಣನಲ್ಲೇ ಬಂದಿದೆ. ಇದು ಸತ್ಯ. ಮಾತನ್ನು ಅಂತೆಯೇ ಮನವನ್ನು ತಾನೇ ನೋಡಿಕೊಂಡು ಆಡಿದ ಮಾತು. ಹೀಗೆ ಮಾತು ಬೇರೊಂದು ಬಗೆಯದಾದಾಗ ಬೇಕಾದರೆ ಸಾರ್ವಜನಿಕವೆಂಬುದರ ಪರಿಭಾವನೆಯನ್ನು ಸ್ವರೂಪವು ಬೇರೊಂದು ಆಗಬೇಕಾಗುತ್ತದೆ. ಬಸವಣ್ಣನಲ್ಲಿ ಸಾರ್ವಜನಿಕತೆ, ವೈಯಕ್ತಿಕತೆ ಎರಡುಗಳು ಬೇರೊಂದು ನೆಲೆಯಲ್ಲಿ ಕಟ್ಟಲ್ಪಡುತ್ತವೆ. ಇದರ ವಿಸ್ತರಣೆ ಎಂಬಂಥ ಮಾತಿನ ಕಟ್ಟಡವು ವಿಶಿಷ್ಟ ಆಗುತ್ತದೆ. ಇದನ್ನು ಹೀಗೆ ವಿವರಿಸಲು ಪ್ರಯತ್ನಿಸಬಹುದು. ಬಸವಣ್ಣನಲ್ಲಿ ಕೂಡಲ ಸಂಗಮ ಎನ್ನುವುದು ಎಲ್ಲ ಅರ್ಥಗ್ರಹಿಕೆಗಳ, ಎಲ್ಲ ಮೌಲ್ಯ ನಿರ್ಣಯಗಳ, ಅಷ್ಟೇಕೆ ಎಲ್ಲ ಕಟ್ಟುವಿಕೆಗಳ ಮೂಲಭೂತ ಮಾನದಂಡ, ಸಕಲ ಅಸ್ತಿತ್ವಗಳ ಮೂಲ ಸೆಲೆಯೂ ತಳಹದಿಯೂ ಆಗಿರುವ ಜಂಗಮ. ಇದರ ಆಧಾರದ ಮೇಲೆಯೇ ಪ್ರಾರಂಭಿಕವಾಗಿ ಕೂಡಲ ಸಂಗಮ ದೇವನು ಒಡಲಿಲ್ಲದ ನಿರಾಳ ಕರ್ತೃವಾದನು. ಈತನು ತನ್ನನ್ನು ತಾನು ಪ್ರಕಟಿಸಿಕೊಳ್ಳುವುದೇ ಜಂಗಮಮುಖಿ ಲಿಂಗ ಎನ್ನುವುದರ ಮೂಲಕ ಪ್ರಕಟಗೊಳ್ಳುತ್ತಾರೆ. ನಿನ್ನ ನಾನರಿಯದೆ ಮುನ್ನ ನೀನೆಲ್ಲಿದ್ದೆ, ಎನ್ನೊಳಗಿದ್ದು ನಿನ್ನ ತೋರಲಿಕೆ ನೀನೇ ರೂಪಾದೆ, ಇನ್ನು ಜಂಗಮವೇ ಲಿಂಗವೆಂದು ನಂಬಿದೆ ಕೂಡಲ ಸಂಗಮದೇವ ಎನ್ನುತ್ತಾರೆ. ಇಲ್ಲಿ ನೀನು ನಾನುಗಳಿವೆ, ಆದರೆ ಇವೆರಡು ಪರಸ್ಪರ ಪೃಥಕ್ಕಾದವುಗಳಲ್ಲ. ನಿನ್ನೊಳಗೆ ನಾನಿದ್ದೆ, ನನ್ನೊಳಗೆ ನೀನಿದ್ದೆ, ಅರಿಯದ ಮುನ್ನ ಇಲ್ಲದಂತಿದ್ದೆ. ನೀನು ತೋರುವ ಹಂಬಲ ರೂಪವಾಗುತ್ತದೆ, ರೂಪವಾಗುವುದೆಂದರೆ ಜಂಗಮವಾಗುವುದು ಎಂದು ಅರ್ಥ. ಲಿಂಗ ಜಂಗಮಗಳ ಸಮೀಕರಣದ ಮೂಲಕ ಅಂಗದ ವಿಕಾಸವು ಬಸವಣ್ಣನಲ್ಲಿ ಅತ್ಯಂತ ಸಹಜವಾದ ಮಾನವೀಕರಣದ ಸಂಗತಿಯಾಗಿರುವುದು ಒಂದು ದೊಡ್ಡ ವಿಸ್ಮಯವೆಂದು ಹೇಳಬೇಕಾಗುತ್ತದೆ. ಇದರ ಮುಂದುವರಿಕೆಯಾಗಿ ಗಮನಿಸಿಕೊಳ್ಳಬೇಕಾದ ಸಂಗತಿಯೊಂದಿದೆ. ಅದೆಂದರೆ ಸಾಧಾರಣ ವ್ಯವಹಾರಿಕ ನೆಲೆಯಲ್ಲಿ, ಅರ್ಥಾತ್ ನಿರ್ದಿಷ್ಟಪಡಿಸಿದ ಸೆಲೆಯಲ್ಲಿ ಹೇಳುವುದಾದರೆ, ಸಾಮಾನ್ಯ ಸಾರ್ವಜನಿಕದಲ್ಲಿ ನಾವು ಯಾವುದನ್ನೆಲ್ಲ ನುಡಿಯ ವಿಭಿನ್ನ ವರಸೆಗಳೆಂದು ಗುರುತಿಸುತ್ತೇವೆಯೋ ಅವೆಲ್ಲ ಇಲ್ಲಿ ಒಂದು ಬಗೆಯ ವಿಶಿಷ್ಟ ವಿಲೀನೀಕರಣ ನಿದರ್ಶನಕ್ಕೆ ನೋಡುವುದಾದರೆ ಇಲ್ಲಿ ಹೇಳುವುದು ಬೇರೆಯಲ್ಲ, ಹೇಳಿಕೊಳ್ಳುವುದು ಬೇರೆಯಲ್ಲ. ಆದ್ದರಿಂದಲೇ ಬಸವಣ್ಣನಲ್ಲಿ ಮೇಲ್ನೋಟಕ್ಕೆ ಪರಗತಗಳೆಂಬ ತೋರುವಂತಹ ನುಡಿಗಳು ಸ್ವರೂಪತಃ ಸ್ವಗತಗಳೇ ಆಗಿರುತ್ತವೆ. ಕೂಡಲ ಸಂಗಮ ದೇವನೊಂದಿಗಿನ ಸಂವಾದಾತ್ಮಕ ಮಾತುಕತೆಗಳಲ್ಲಿ ತನ್ನನ್ನು ತಾನು ಉದ್ದೇಶಿಸಿಕೊಳ್ಳುವ ಗುಣವೇ ತೋರುತ್ತದೆ. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಎನ್ನುವ ಮಾತಿನಲ್ಲಿ ಅನವರತವೂ ತನ್ನ ನುಡಿಯನ್ನು ತಾನೇ ಪರೀಕ್ಷಿಸಿಕೊಳ್ಳುವ ನಿಕಷವೊಂದರ ಸ್ಥಾಪನೆಯಾಗುತ್ತದೆ. ಇಷ್ಟಲ್ಲದೆ ಇದು ಭಕ್ತನ ನುಡಿಯೂ ಹೌದು, ಭಕ್ತಿಯ ನುಡಿಯೂ ಹೌದು. ಬಸವಣ್ಣನೇ ಹೇಳುವಂತೆ ಭಕ್ತಿ ಸುಭಾಷೆಯ ನುಡಿಯ ನಡುವೆ ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದರೆ ಎನ್ನನ್ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಎನ್ನುವುದು ಇಂದಿನ ಸಂಗತದ ವಿಷಯ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್ ಪರಿಸರ ಪ್ರಿಯ, ಮೈಸೂರು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ.
Like this.